Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡಿದರೆ ಹಾಗೆ ಪ್ರೀವಿಯಸ್ ವೀಡಿಯೋಸು ಸಹ ನೋಡಿ. ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಪ್ರೀವಿಯಸ್ ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಸ್ಗೆ ಒಂದು ಲೈಕ್ ಕೊಡಿ. ಹಾಗೆ ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಸೊ ಮಾರ್ನಿಂಗಿಂದನೇ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೀವು ಒಂದೊಳ್ಳೆ Organic ಬೆಲ್ಲವನ್ನು ಹಾಕಿ ನಾನು ಕಷಾಯ ಮಾಡಿದ್ದೆ. ಸೊ ಅದನ್ನು ಕೂಡ ನೋಡ್ಬೋದು. ಹಾಗೆ ನಾವು ಇವತ್ತು ಮದುವೆ ಫಂಕ್ಷನ್ಗೆ ಹೋಗ್ತಿದ್ದೀವಿ. ಮದುವೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಪ್ರೀ ಪ್ಲಾನಿಂಗ್ ಹೇಗೆ ಮಾಡಿದೆ, ಏನೆಲ್ಲ ನಡೀತು ಅನ್ನೋದನ್ನ ನೀವು ಈ ವ್ಲಾಗಲ್ಲಿ ನೋಡಬಹುದು. ನನ್ನ ವಾಯ್ಸು ಸಹ ನಿಮಗೆ ಒಂದು ಸ್ವಲ್ಪ ಡಿಸ್ಟರ್ಬ್ ಅನ್ಸ್ಬೋದು, ಯಾಕಂದರೆ ಕೋಲ್ಡ್ ಆಗಿದೆ, ಹಾಗಾಗಿ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಸೊ ಕೋಲ್ಡ್ ಆಗಿದೆ ಅಂತ ಹೇಳಿದ್ನಲ್ವಾ, ಸೊ ಗಂಟ್ಲಲ್ಲಿ ಕಫ ಕಟ್ಕೊಂಡ್ಬಿಟ್ಟಿದೆ. ಅದು ಟಮ್ಮಿ ಒಳಗಡೆನೂ ಹೋಗ್ತಿಲ್ಲ, ಹೊರಗಡೆನೂ ಬರ್ತಿಲ್ಲ, ಹಿಂಸೆ ಅನಿಸ್ತಿದೆ. ಹಾಗಾಗಿ ಒಂದು ಸ್ಟ್ರಾಂಗ್ ಕಷಾಯವನ್ನು ಮಾಡಿ ಕುಡಿಯೋಣ ಅಂತ ಹೇಳಿ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಅದಕ್ಕೆ ಜೀರಿಗೆ, ಶುಂಠಿ, ಚಕ್ಕೆ ಇಷ್ಟನ್ನು ಕೂಡ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿಟ್ಟು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿದ್ದು ಹಾಫ್ ಗ್ಲಾಸ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದರಲ್ಲೂ ನಾನು ಶುಂಠಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಶುಂಠಿ ಈ ಕೋಲ್ಡ್ಗೆ, ಕಾಫ್ಗೆಲ್ಲ ತುಂಬಾ ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಾನು ಶುಂಠಿನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಫ್ಲೇಮ್ನ ಆಫ್ ಮಾಡಿದ್ದೀನಿ. ನಂತರ ನಾನು Organic ಬೆಲ್ಲವನ್ನು ಒಂದಷ್ಟು ಹಾಕ್ಕೊಂಡು ಒಂದು 5 ನಿಮಿಷ ಬಿಟ್ಟಿದೆ. ನೋಡಿ, Organic ಬೆಲ್ಲ ಎಲ್ಲ ಕರಗಿದೆ. ಸೊ ಸ್ಟ್ರಾಂಗ್ ಆಗಂತೂ ಕಷಾಯ ರೆಡಿಯಾಗಿದೆ. ಚಕ್ಕೆ ಹಾಕಿರೋದ್ರಿಂದ ಮತ್ತು ಜೀರಿಗೆ ಹಾಕಿರೋದ್ರಿಂದ ಇದೆಲ್ಲ ಘಾಟ್ ಅಲ್ವಾ, ಸ್ವಲ್ಪ ಈ ಕಫ ಎಲ್ಲ ರಿಲೀಫ್ ಆಗುತ್ತೆ ಇದರಿಂದ. ಹಾಗಾಗಿ ನಾನು ಚಕ್ಕೆ, ಶುಂಠಿ, ಜೀರಿಗೆ ಮತ್ತು ಅದ್ರ ಜೊತೆಗೆ ಒಂದು ಇಂಚಿನಷ್ಟು ಅರಿಶಿನದ ಕೊಂಬನ್ನು ಕೂಡ ಜಜ್ಜಿ ಹಾಕೊಂಡಿದ್ದೀನಿ. ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಸೊ ಫ್ಲೇಮ್ನ ಆಫ್ ಮಾಡಿ ಒಂದು ಅರ್ಧ ಹಿಡಿಯಷ್ಟು Organic ಬೆಲ್ಲವನ್ನು ಸೇರಿಸಿ ಕರಗಿಸ್ಕೊಂಡೆ. ಈಗ ಒಂದು ಗ್ಲಾಸ್ಗೆ ಹಾಕೊಂಡಿದ್ದೀನಿ. ಕಷಾಯ ರೆಡಿಯಾಗಿದೆ. ಅದಕ್ಕೆ ಒಂದು ಅರ್ಧ ಲೆಮನ್ ರಸವನ್ನು ಕೂಡ ನಾನು ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ವೈಸು, ಯಾಕಂದರೆ Organic ಬೆಲ್ಲ ಲೈಟಾಗಿ ಸ್ವೀಟ್ನೆಸ್ ಕೊಡುತ್ತೆ. ಹಾಗೆ ಘಾಟು, ಚಕ್ಕೆ, ಶುಂಠಿ, ಜೀರಿಗೆ ಇದೆಲ್ಲ ಒಂಚೂರು ಘಾಟ್ ಕೊಡುತ್ತೆ. ಅದ್ರ ಜೊತೆಗೆ ಹುಳಿ ಅಂದರೆ ನಿಂಬೆ ಹಣ್ಣಿನ ರಸ ಅಲ್ವಾ, ಸೊ ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ಯಾಕಂದರೆ ಕಷಾಯ ಅಂದರೆ ಕಹಿ ಇರುತ್ತೆ ಲೈಟಾಗಿ, ಬಟ್ ಇಲ್ಲಿ ನಾವು Organic ಬೆಲ್ಲವನ್ನು ಯೂಸ್ ಮಾಡಿರೋದ್ರಿಂದ ಕಷಾಯ ಒಂದು ಸ್ವಲ್ಪನೂ ಕೂಡ ಕಹಿ ಇರಲಿಲ್ಲ, ಘಾಟಿತ್ತು, ಅದ್ರ ಜೊತೆಗೆ ಸ್ವೀಟ್ನೆಸ್ ಇತ್ತು, ಅದ್ರ ಜೊತೆಗೆ ಹುಳಿ ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು. ನೋಡಲಿಕ್ಕೆ ಲೈಟಾಗಿ ಬ್ಲಾಕ್ ಕಾಫಿ ಥರ ಕಾಣ್ತಿದೆ ಅಲ್ವಾ. ಇದನ್ನು ಕಷಾಯ ಅನ್ನೋದಕ್ಕಿಂತ ಡಿಟಾಕ್ಸ್ ಡ್ರಿಂಕ್ ಅಂತಲೂ ಕೂಡ ಕರಿಬಹುದು. ಸೊ ಇದು ಕೂಡ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇವತ್ತಿನ ತಿಂಡಿಗೆನೆ ನಾನು ಅನ್ನ ಮತ್ತು ಬೇಳೆ ಸಾಂಬಾರನ್ನು ಮಾಡಿದ್ದೆ. ತೊಗರಿ ಬೇಳೆ ಮತ್ತು ನುಗ್ಗೆಕಾಯನ್ನು ಹಾಕಿ ಸಾಂಬಾರು ಮಾಡಿದ್ದೆ. ಅಡುಗೆ ಎಲ್ಲ ಮುಗಿಸಿ ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಆಚೆ ಕಸ ಹೊಡೆದು ಗೇಟ್ ಮುಂದೆ ರಂಗೋಲಿ ಹಾಕೋಣ ಅಂತ ಹೇಳಿ ಇಲ್ಲಿ ರಂಗೋಲಿಯನ್ನು ಹಾಕ್ತಿದ್ದೀನಿ.
ಹಾಗೆ ಇಲ್ಲಿ ನೋಡಿ, ಅವತ್ತು ಒಡೆದೋಗಿರುವಂತಹ ಮಡಿಕೆಗೆ ನಾವು ಮನಿ ಪ್ಲ್ಯಾಂಟನ್ನು ಹಾಕಿದ್ವಲ್ವ, ತುಂಬ ಚೆನ್ನಾಗಿ ಚಿಗುರು ಬರ್ತಿದೆ. ಸೊ ಎರಡು ಪಾಟನ್ನು ಇಟ್ಟಿದ್ದೀನಿ ಕಿಚನಲ್ಲಿ. ಎರಡು ಪಾಟಲ್ಲೂ ಅಷ್ಟೇ ಮನಿ ಪ್ಲ್ಯಾಂಟ್ ಮಾತ್ರ ತುಂಬಾ ಚೆನ್ನಾಗಿ ಚಿಗುರಿದೆ. ಹಾಗೆ ಪುಟಾಣಿ ಪಾಟಲ್ಲೂ ಸಹ ನಾವು ಮನಿ ಪ್ಲ್ಯಾಂಟನ್ನು ಹಾಕಿದ್ವಲ್ವ, ಅದು ಅಷ್ಟಕ್ಕಷ್ಟೇ, ಅಂದರೆ ಅಷ್ಟಾಗಿ ಚಿಗುರು ಬರ್ತಿಲ್ಲ, ಬಟ್ ಒಣಗಲೂ ಇಲ್ಲ, ಹಾಗೆ ಇದೆ. ಅದಕ್ಕೊಂದು ಸ್ವಲ್ಪ ನೀರನ್ನು ಕೂಡ ಹಾಕ್ತಿದ್ದೀನಿ. ಹಾಗೆ ಗ್ಲಾಸಲ್ಲೂ ಕೂಡ ಇಟ್ಟಿದ್ದೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಚಿಗುರಿದೆ ಮನಿ ಪ್ಲ್ಯಾಂಟು. ಒಟ್ಟಲ್ಲಿ ಕಿಚನ್ ಮಾತ್ರ ಈ ಪ್ಲ್ಯಾಂಟ್ಸಿಂದನೇ ತುಂಬ ಚೆನ್ನಾಗಿ ಕಾಣ್ತಿದೆ.
ಖುಷಿ, ಏನು ಮಾಡ್ತಿದ್ದೆ? ಏನಕ್ಕೆ ತೆಗಿತಿರೋದೆಲ್ಲನೂ? ಆ ಎಂತಕ್ಕೆ ತೆಗಿತಿರೋದು?
ಇದೆಲ್ಲ ಸುಳ್ಳು ಅಂತ ಗೊತ್ತಾದ್ರೆ
ಏನಕ್ಕೆ ತೆಗ್ದಿದ್ದ? ಹಾಂ, ಏನಕ್ಕೆ ತೆಗ್ದಿದ್ದ? ಏನಕ್ಕೆ ತೆಗ್ದಿದ್ದ? ಕಟಿಂಗ್ ಮಾಡಿಸ್ಕೊಂತೀಯ ಖುಷಿ? ಚಿನ್ನಿ, ಖುಷಿ ದಾ. ಏಯ್ ಕಲ್ಲ, ಏಯ್ ಕಲ್ಲ ಮರಿ. ಓಹೋ, ಓವರ್ ಆ್ಯಕ್ಟಿಂಗು. ಸುಮ್ಮನೆ ಇರು ಖುಷಿ. ಹಾಂ ಹಾಂ, ಹ್ಞೂ ಹೋಯ್ತಮ್ಮ. ಹ್ಞೂ ಐಶು ಆಯ್ತಾ? ಓ ಹ್ಞೂ ಪಪ್ಪೀಸು. ಖುಷಿ, ಯಾರು ಖುಷಿ ನಮ್ಮನೇಲಿ? ಖುಷಿ ಖುಷಿ ಲಕ್ಕಿ ಅಮ್ಮ ಕರೀಮ್ಮ. ಏಯ್ ಚಿನ್ನಾರಿ ಮಗ್ನೆ, ಅಮ್ಮ ಕರೆ. ಅಯ್ಯ ಅಣ್ಣ ಬೇಡ, ಅಮ್ಮ ಕರೆ. ಖುಷಿ ನನ್ನ ಕರೆ. ಅಮ್ಮ, ಓ ಅಪ್ಪ, ಅಮ್ಮ ಬೀಳ್ತೀಯಮ್ಮ. ಖುಷಿ ಅಮ್ಮ ಅಮ್ಮ ಅಮ್ಮ. ಖುಷಿ ಬಿದ್ದ, ಖುಷಿ ಮಗನೇ ಬಿದ್ದ ನೀನು. ಬೇಡ, ಮುಚ್ಚೋದು ಬೇಡ, ಹೋಯ್ತು ಖುಷಿ ಮಗನೇ. ಏಯ್ ಏ ಬಾ ಈ ಕಡೆ. ಎಲ್ಲಿ ಕೋಲ? ಎಲ್ಲಿ ಕೋಲ? ಎಲ್ಲಿ ಕೋಲ? ಎಲ್ಲಿ ಕೋಲ? ನೋಡಮ್ಮ ಕಡೆ. ಅಮ್ಮ ಕೋಪ ಮಾಡ್ಕೊಂಡೈತಾನೆ, ನಗಿಸ್ಬೇಡ ನೀನು. ಅಮ್ಮ ಕೋಪ ಮಾಡ್ಕೊಂಡೈತೆ. ಆ ನೀನು ಜೋರು ಮಾತಾಡಬೇಡ ಖುಷಿ. ಹಾಂ ಹ್ಞೂ ತೇಪ್ತೆ. ಯಾಕೆ ಬಾಗಲ್ ಮುಟ್ಟೋದು ನೀನು? ನೀನು ಎಂತಕ್ಕೆ ಬಾಗಲ್ ಮುಟ್ಟೋದು? ಎಂತಕ್ಕೆ ಬಾಗಲ್ ಮುಟ್ಟೋದು? ಹಾಂ, ಅಲ್ಲಿ ಗಾಡಿ ಇಲ್ವಾ? ಸೈಕಲ್ ಇಲ್ವಾ? ಹಾಂ ಹ್ಞೂ ತಾತ, ಅದನ್ನೇ ಕೇಳ್ತಿರೋದು, ಅದನ್ನೇ ಕೇಳ್ತಿರೋದು. ಅಲ್ಲಿ ಗಾಡಿ ಐತಲ್ವಾ? ಹಾಂ ಏಯ್ ಬಾಲ್ ಐತೆ ತಾನೆ? ಖುಷಿ ಖುಷಿ ಮಗನೇ, ಬಾಲ್ ಐತೆ, ಗಾಡಿ ಐತೆ, ಸೈಕಲ್ ಐತೆ ತಾನೆ? ಎತ್ಕೊಂಡು ಆಟಾಡ್ತೀಯಾ? ಆಯು ಬೇಡ. ಆಯು ಏನಕ್ಕೆ ಮಧ್ಯದಲ್ಲಿ? ಆಯು ಏನಕ್ಕೆ ಮಧ್ಯದಲ್ಲಿ? ಹ್ಞೂ ಬೆತ್ತ.
ಹಾಂ, ಏನು ಏನು? ಏನಕ್ಕೆ ನಗೋದು ನೀನು? ಏನಕ್ಕೆ ನಗೋದು? ಖುಷಿ ಮಗ್ನೆ, ಖುಷಿ ಮಗ್ನೆ, ಈ ಕಡೆ ನೋಡ.
ನಮ್ಮ ಲಕ್ಕಿ ಮಾತಾಡೋದನ್ನ ನೋಡಿದ್ರಲ್ವಾ? ಸೊ ಇತ್ತೀಚೆಗೆ ಒಂದೊಂದೇ ಪದನ ಮಾತಾಡ್ತಿದ್ದಾನೆ. ಕ್ಯೂಟ್ ಕ್ಯೂಟಾಗಿ ಅನಿಸುತ್ತೆ ಅವ್ನು ಮಾತಾಡುವಾಗ. ಮೆಮರಿಗೆ ಇರಲಿ ಅಂತ ಹೇಳಿ ನಾನು ಒಂದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡೆ ಅವ್ನು ಮಾತಾಡೋದನ್ನ. ಇತ್ತೀಚಿನ ವೀಡಿಯೋಸಲ್ಲಿ ನೀವು ನೋಡಿರಬಹುದು, ಲಕ್ಕಿ ಕೈಲಿ ಬಳೆ ಹಾಕಿರಲಿಲ್ಲ, ಹಾಗೆ ಸೊಂಟದ ದಾರನೂ ಕೂಡ ತೆಗ್ದಿದೆ. ಯಾಕಂದರೆ ಲಕ್ಕಿ ಕೈಲಿ ಮತ್ತು ಸೊಂಟದ ಸುತ್ತ ವೈಟ್ ವೈಟ್ ಪ್ಯಾಚಸ್ ಆಗಿತ್ತು, ಅಲರ್ಜಿ ಥರ. ಸೊ ಹಾಗಾಗಿ ನಾನು ಅವನು ಉಡ್ದಾರ ಮತ್ತು ಕೈಗೆ ಹಾಕಿರೋ ಬಳೆನ ತೆಗ್ದಿಟ್ಟಿದ್ದೆ. ಹಾಸ್ಪಿಟಲಲ್ಲಿ ತೋರಿಸಿದ್ದಕ್ಕೆ ಅವರು ಆಯಿಂಟ್ಮೆಂಟನ್ನು ಕೊಟ್ಟಿದ್ರು, ಅದನ್ನು ಹಚ್ಚುತ್ತಿದ್ದೆ. ಸುಮಾರು ಒಂದು ತಿಂಗಳು ಆಯ್ತೇನೋ ನಾನು ತೆಗೆದಿಟ್ಟು ಅದನ್ನೆಲ್ಲ. ಈಗ ವೈಟ್ ಪ್ಯಾಚಸ್ ಎಲ್ಲ ಹೋಗಿದೆ, ಸೊ ಎಲ್ಲ ಕ್ಯೂರ್ ಆಗಿದೆ. ಹಾಗಾಗಿ ಬಳೆ ಸೊಂಟದ ದಾರ ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ಇನ್ನೊಂದು ವಿಷಯ ಏನಂದರೆ, ಇವತ್ತು ಮದುವೆ ಒಂದಿದೆ, ಮದುವೆಗೆ ಹೋಗಬೇಕು. ಹಾಗಾಗಿ ಮೇನ್ ರೀಸನಿಂದನೇ ನನ್ನ ಕಾಲ್ ಚೈನ್ ಬೇರೆ ತೆಗ್ದಿಟ್ಟಿದ್ದೆ, ಅದನ್ನು ಕೂಡ ತೊಗೊಂಡಿದ್ದೀನಿ. ಆಯುಷ್ ಕೈ ಕಡ್ಗ ಒಂದಿತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ನೀರಲ್ಲಿ ಶಾಂಪೂನ ಮಿಕ್ಸ್ ಮಾಡಿ ಇದನ್ನೆಲ್ಲ ನೆನೆಸಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು. ನಂತರ ಒಂದು ವೇಸ್ಟ್ ಟೂತ್ ಬ್ರಷಿಂದ ನಾನು ಉಜ್ಜಿ ತೊಳೆದೆ. ಹಾಗೆ ಇಲ್ಲಿ ಕೈಲಿ ಇಟ್ಕೊಂಡಿರುವಂಥದ್ದು ಹೊಸ ಕೈ ಬಳೆ, ಮದುವೆ ಇದೆ ಅಂತ ಹೇಳಿದ್ನಲ್ವಾ, ಸೊ ಹಾಗಾಗಿ ಇದನ್ನ ಲಕ್ಕಿ ಕೈಗೆ ಹಾಕೋಣ ಅಂತ ಹೇಳಿ ತೆಗ್ದಿದ್ದೀನಿ. ಮೇ ಬಿ ಆಗುತ್ತೋ ಆಗೋಲ್ವೋ ನನಗೂ ಗೊತ್ತಿಲ್ಲ. ಸ್ವಲ್ಪ ದೊಡ್ಡದಿದೆ ಇದು ಕೈ ಬಳೆ, ಅಂದರೆ ನಾರ್ಮಲ್ ಹಳೇದಾಗ್ತಿದ್ನಲ್ವ ಅದಕ್ಕಿಂತ ಒಂದೆರಡು ಸುತ್ತು ದೊಡ್ಡದಿದೆ. ಅಂದರೆ ಲಕ್ಕಿ ಕೈಗಂತೂ ಕರೆಕ್ಟಾಗಿ ಆಗುತ್ತೆ ನಾರ್ಮಲ್ ಆಗಿ, ಬಟ್ ಲಕ್ಕಿಗೆ ಒಂದು ಸ್ವಲ್ಪ ಟೈಟ್ ಆಗಿರೋ ಬಳೆನೇ ಹಾಕಬೇಕು. ಯಾಕಂದರೆ ಒಂದು ಚೂರು ಬಂದರೂ ಸಾಕು ಆಚೆ ಅವನು ತೆಗೆದು ನೀಟಾಗಿ ಎಸೆದು ಬಿಡ್ತಾನೆ. ಹಾಗಾಗಿ ಸ್ವಲ್ಪ ಟೈಟ್ ಆಗಿರೋ ಬಳೆನೇ ಹಾಕಬೇಕು. ನೋಡೋಣ ಯಾವ್ದಾಗುತ್ತೋ ಅದು ಹಾಕೋಣ ಅಂತ ಹೇಳಿ ಎರಡೂ ಕೂಡ ತೆಗೆದಿಟ್ಟಿದ್ದೀನಿ. ಹಾಗೆ ಲಕ್ಕಿಗೆ ಒಂದಷ್ಟು ನಾಮಕರಣಕ್ಕೆ ರಿಂಗ್ಸ್ ಬಂದಿತ್ತು, ಉಂಗುರ ಅದೆಲ್ಲ ಇದೆ, ಬಟ್ ನಾನು ಅದನ್ನೆಲ್ಲ ಹಾಕ್ತಿಲ್ಲ. ಸೊ ಸಖತ್ತು ತೀಟ್ಲೆ ಇದ್ದಾನೆ ಅಂತ ಹೇಳಿದ್ನಲ್ವ, ಒಂದು ಉಂಗುರ ಏನಾದರೂ ಸ್ವಲ್ಪ ಬಂದರೆ ಸಾಕು ನೀಟಾಗಿ ತೆಗೆದು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬಿಸಾಡ್ತಾನೆ. ಇಲ್ಲ ಅಂದರೆ ಬಾಯಲ್ಲಿ ಇಟ್ಕೊಂಡು ಅಗಿಯೋದು ಜಗಿಯೋದು ಇಲ್ಲಾಂದರೆ ನುಂಗೋದು ಏನೋ ಒಂದು ಮಾಡ್ತಾನೆ. ಹಾಗಾಗಿ ಅದೆಲ್ಲ ರಿಸ್ಕೇ ಬೇಡ ಅಂತ ಹೇಳಿ ಅದನ್ನೆಲ್ಲ ನಾನು ಹಾಕ್ತಿಲ್ಲ. ಸೊಂಟದ ದಾರ ಕಟ್ಟೋದು ಹೇಗಪ್ಪ ಅಂತ ಯೋಚನೆ ಮಾಡ್ತಿದ್ದೀನಿ. ನಮ್ಮ ಲಕ್ಕಿನ ಅಷ್ಟೊತ್ತವರೆಗೂ ಇಟ್ಕೊಂಡು ಸೊಂಟದ ದಾರ ಕಟ್ಟೋದೇ ಒಂದು ದೊಡ್ಡ ಟಾಸ್ಕು ನನಗೆ. ಮಲಗ್ದಾಗ ಕಟ್ಟೋಣ ಅಂದರೆ ಅವ್ನು ಮಲಗೋದೇ ರೇರು. ಸೊ ಮಲಗ್ದಾಗ ಏನಾದರೂ ಒಂಚೂರು ಅಲ್ಲಾಡ್ಸಿದ್ರೆ ಸಾಕು ಮತ್ತೆ ಎದ್ದೇಳ್ತಾನೆ, ನಿದ್ದೆ ಸಾಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಅಳ್ತಿರ್ತಾನೆ. ಸೊ ಮಲಗ್ದಾಗ ಅವನನ್ನಂತೂ ಟಚ್ಚೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ಎದ್ದಾಗ ಆಟ ಆಡ್ಸ್ಕೊಂಡು ಕಟ್ಟಬೇಕು, ಅವನಂತೂ ಒಂದು ಕಡೆ ನಿಲ್ಲೋದಿಲ್ಲ. ಬೆಸ್ಟ್ ಆ್ಯಂಡ್ ಲಾಸ್ಟ್ ಐಡಿಯಾ ಏನು ಗೊತ್ತಾ, ಫೋನಲ್ಲಿ ರೈಮ್ಸ್ ಇಟ್ಟು ನಿಲ್ಲಿಸ್ಕೊಂಡು ಬೇಗ ಬೇಗ ಕಟ್ಟಬೇಕಷ್ಟೇ. ಸೊ ಕಟ್ಟೋಣ, ಈಗ ಲಕ್ಕಿ ಮಲಗಿದ್ದಾನೆ. ಇಲ್ಲಿ ನಾನು ಮದುವೆ ಇದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಸ್ಯಾರಿ ಮತ್ತು ಜ್ಯುವೆಲರಿ ಎಲ್ಲನೂ ಕೂಡ ತೆಗೆದಿಡ್ತಿದ್ದೀನಿ. ಮತ್ತು ಸಂಜೆಗಂದರೆ ಅರಿಬರಿಲಿ ಎಲ್ಲನೂ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ Saree Preplating ಮಾಡೋಣ ಅಂತ ಹೇಳಿ 3 ಸ್ಯಾರಿನ ಚೂಸ್ ಮಾಡಿಟ್ಟಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಸ್ಯಾರಿನ ಸಂಜೆಗೆ ಉಟ್ಕೊಂಡು ಹೋಗಬೇಕು. ನಾನೊಂದು ಸ್ವಲ್ಪ Choosieನೇ, ಅಂದರೆ ಒಂದು ಸ್ವಲ್ಪ ಇದರಲ್ಲೆಲ್ಲ ನನಗೆ ಕನ್ಫ್ಯೂಸ್ ಜಾಸ್ತಿ, ಅದು ಬೆಸ್ಟಾ ಇದು ಬೆಸ್ಟಾ ಯಾವ್ದು ಬೆಸ್ಟು, ಇದರಲ್ಲೇ ನಾನು ಒಂದು ಹಾಫ್ ಆನ್ ಅವರ್ ಕಳೆದು ಬಿಡ್ತೀನಿ ಯಾವುದೇ ಫಂಕ್ಷನ್ಗೆ ಹೋಗಲಿ. ಸೊ ಇವತ್ತು ಬೇರೆ ನಮ್ಮ ಯಜಮಾನ್ರಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ಯಜಮಾನ್ರು ಏನಾದರೂ ಇದ್ದರೆ ಅವ್ರನ್ನ ಒಂದು ಸ್ವಲ್ಪ ಕೇಳ್ತಿರ್ತೀನಿ, ಯಾವ್ದು ಚೆನ್ನಾಗಿದೆ, ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ ಅಂತ. ಇನ್ನೊಂದು ಕಾಮಿಡಿ ಏನು ಗೊತ್ತಾ, ಯಾರನ್ನ ಏನೇ ಸಜೆಷನ್ ಕೇಳಿದ್ರು ಲಾಸ್ಟಿಗೆ ನನಗೆ ಅಂದರೆ ಸ್ಯಾಟಿಸ್ಫೈ ಆಗುವಂತಹ ಸ್ಯಾರಿನೇ ಹಾಕೊಳ್ಳೋದು, ಮತ್ತು ನನಗೆ ಯಾವ ಜ್ಯುವೆಲರಿ ಬೇಕೋ ಅದನ್ನೇ ಹಾಕೊಳ್ಳೋದು. ಜಸ್ಟ್ ಸ್ಟಾರ್ಟಿಂಗಲ್ಲಿ ಕನ್ಫ್ಯೂಸ್ ಅಂತ ಹೇಳಿದ್ನಲ್ವ, ಸೊ ಆ ಟೈಮಲ್ಲಿ ಎಲ್ಲಾರನ್ನೂ ಕೇಳ್ತಿರ್ತೀನಿ, ಚೆನ್ನಾಗಿದೆಯಾ ಚೆನ್ನಾಗಿದೆಯಾ, ಇದು ಹಾಕೊಳ್ಳ ಅದು ಹಾಕೊಳ್ಳ ಅಂತ. ಬಟ್ ಲಾಸ್ಟಿಗೆ ಯಾರು ಹೇಳಿದ್ದು ಸಹ ನಾನು ಹಾಕ್ಕೊಳ್ಳೋದಿಲ್ಲ, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಹಾಕ್ಕೊಳ್ತೀನಿ. ಬಟ್ಟೆ ತೆಗಿಯೋದ್ರಲ್ಲೂ ಅಷ್ಟೇ, ನಾನು ಕಣ್ಣಾರೆ ನೋಡಿ ನನಗೆ ತೊಗೊಂಬಂದು ಹಾಕ್ಕೊಂಡ್ರೇ ನನಗೆ ಅದೊಂಥರ ಸ್ಯಾಟಿಸ್ಫೈ. ಆಗ್ಲಿಂದನೂ ಅಷ್ಟೇ, ಬೇರೆ ಯಾರೇ ಆಗಿರಲಿ ನನಗೆ ಚೂಸ್ ಮಾಡಿ ಬಟ್ಟೆನ ತೊಗೊಂಡ್ರೆ ಅದು ಚೆನ್ನಾಗಿದ್ರು ಕೂಡ ನನ್ನ ಮನಸ್ಸು ಯಾಕೋ ಆ ಬಟ್ಟೆನ ಒಪ್ಪೋದಿಲ್ಲ. ಈ ಥರ ವಿಷಯದಲ್ಲೆಲ್ಲ ನಾನು ತುಂಬಾ Choosieನೇ. ಸೊ ನನಗೆ ಬುದ್ಧಿ ಬಂದಾಗಲಿಂದ ನಾನು ಹೀಗೆ ಇರೋದು. ಸ್ಯಾರಿ ಜ್ಯುವೆಲರಿ ಎಲ್ಲನೂ ಕೂಡ ತೊಗೊಂಡಿದ್ದೀನಿ, ಬಟ್ ಕೈ ಬಳೆನ ತೊಗೊಂಡಿಲ್ಲ, ಯಾಕಂದರೆ ಮದುವೆ ಮನೆಯವರೇ ಕೈಗೆ ಬಳೆನ ಹಾಕ್ಸಿದ್ದಾರೆ. ಸೊ ಹಾಗಾಗಿ ಬಳೆ ಏನು ತೊಗೊಂಡಿಲ್ಲ ನಾನು. ಮದುವೆಗಂತ 3 ಸೀರೆಯನ್ನು ತೊಗೊಂಡಿದ್ದೀನಲ್ವ, 3 ಸೀರೆಯನ್ನು ನಾನೇನು ಉಟ್ಕೊಂಡು ಹೋಗೋದಿಲ್ಲ. ಆ ಮೂರಲ್ಲಿ ಒಂದನ್ನು ಚೂಸ್ ಮಾಡಿ ಸಂಜೆಗೆ ರಿಸೆಪ್ಷನ್ಗೆ ಉಟ್ಕೊಬೇಕು ಅಂದ್ಕೊಂಡಿದ್ದೀನಿ. ಸಂಜೆಗೆ ಯಾವ ಸೀರೆ ಉಟ್ಕೊಳ್ಳಿ ಅನ್ನೋದೇ ಒಂಥರ ದೊಡ್ಡ ಕನ್ಫ್ಯೂಸು. ಸೊ ಇರಲಿ ಅಂತ ಹೇಳಿ 3 ಸೀರೆನ ನಾನು ಇಲ್ಲಿ ಪ್ರೀ ಪ್ಲೇಟಿಂಗ್ ಮಾಡ್ತಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತೇ ಇದೆ, ನನಗೆ ಸ್ಯಾರಿ ಅಷ್ಟಾಗಿ ಉಡ್ಲಿಕ್ಕೆ ಬರೋದಿಲ್ಲ, ಅಂದರೆ ಸ್ವಲ್ಪ ಬೇಗ ಬೇಗ ಉಡ್ಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ಸಂಜೆಗಾದರೆ ಸೊ ಸೆರಗು ಒಂದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಸ್ಯಾರಿ ಉಟ್ಕೊಳ್ಳೋದಕ್ಕಿಂತ ನನಗೆ ಸೆರಗು ತುಂಬಾ ಕಷ್ಟ ಆಗುತ್ತೆ ಸೆರಗು ಹಾಕೊಳ್ಳಿಕ್ಕೆ. ಹಾಗಾಗಿ ನಾನಿಲ್ಲಿ 3 ಸೀರೆದು ಪಲ್ಲುವನ್ನ ರೆಡಿ ಮಾಡಿ ಇಡ್ತಿದ್ದೀನಿ. ಆಯುಷ್ ಒಂಚೂರು ಹೆಲ್ಪ್ ಮಾಡ್ಕೊಡ್ತಿದ್ದಾನೆ ನನಗೆ. ಸೊ ಹಿಡ್ದೆ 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 ಒಂದೊಂದು ಸೀರೆದು ಪಲ್ಲು ನಾನು ಏನಿಲ್ಲ ಅಂದರೂ ಒಂದು 10-10 ನಿಮಿಷ ತೊಗೊಂಡಿದ್ದೀನಿ ರೆಡಿ ಮಾಡಲಿಕ್ಕೆ. ಸೊ ಅಷ್ಟೊಂದು ಕಷ್ಟ ಆಗ್ತಿದೆ ನನಗಂತೂ. ಇನ್ನು ಸಂಜೆಗಂದರೆ ಕಷ್ಟ ಆಗುತ್ತೆ, ಆನ್ ಟೈಮ್ಗಂತೂ ಫಂಕ್ಷನ್ನ ಅಟೆಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನನೇ ನಾನಿಲ್ಲಿ ಎಲ್ಲ ಸೀರೆದು ಪಲ್ಲುನ ರೆಡಿ ಮಾಡಿಟ್ರೆ ಆರಾಮಾಗಿ ಸಂಜೆ ಬೇಗ ಬೇಗ ರೆಡಿ ಆಗ್ಬೋದು. ಹಾಗೆ ಸೆರಗಿಂದು ನೆರಿಗೆ ನಾನೊಂದು ಸ್ವಲ್ಪ ಅಗ್ಲನೇ ಹಿಡಿತೀನಿ, ಯಾಕಂದರೆ ಲಕ್ಕಿಗೆ ಇನ್ನೂ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ತಿರೋದ್ರಿಂದ ಸೊ ಕಂಫರ್ಟಬಲ್ ಆಗಿರಬೇಕು ಲಕ್ಕಿಗೆ ಫೀಡಿಂಗ್ ಎಲ್ಲ ಮಾಡಿಸ್ಲಿಕ್ಕೆ. ಹಾಗಾಗಿ ಒಂದು ಸ್ವಲ್ಪ ದೊಡ್ಡದಾಗೆ ಹಾಕೊಳ್ತೀನಿ ಪಲ್ಲು ನೆರಿಗೆನ. ಮಧ್ಯಾಹ್ನ ಕಳೆಯಿತು, it's evening, ಸಂಜೆ ಆಗಿದೆ 6:30. ಮದುವೆಗೆ ಹೋಗ್ಲಿಕ್ಕೆ ಎಲ್ಲರೂ ಕೂಡ ರೆಡಿ ಆಗ್ತಿದ್ದೀವಿ. ಸೊ ದೊಡ್ಡಮ್ಮ ದೊಡ್ಡಪ್ಪ ಬಂದಿದ್ದಾರೆ, ದೊಡ್ಡಮ್ಮನ ಬಿಟ್ಟು ದೊಡ್ಡಪ್ಪ ಹೋಗಿದ್ದಾರೆ ಆಲ್ರೆಡಿ. ನಾವೆಲ್ಲ ಬಸ್ಸಲ್ಲಿ ಹೋಗ್ತೀವಿ. ಇಲ್ಲಿ ನೋಡಿದ್ರೆ ಆಯುಷ್ ರೆಡಿ ಆಗ್ತಿದ್ದಾನೆ, ಮತ್ತೊಂದು ಕಡೆ ನಮ್ಮ ಯಜಮಾನ್ರು ಕೂಡ ರೆಡಿ ಆಗ್ತಿದ್ದಾರೆ. ನಮ್ಮ ಪುಟಾಣಿ ಅಂತೂ ರೆಡಿ ಆಗಿ ಕೂತಿದ್ದಾನೆ, ಎಷ್ಟು ಚೆಂದ ಕಾಣ್ತಿದ್ದಾನೆ ನೋಡಿ ನಮ್ಮ ಲಕ್ಕಿ ಪುಟಾಣಿ. ರೂಮ್ ತುಂಬ ಬರೀ ಬಟ್ಟೆನೇ ಇದೆ, ಈಗಂತೂ ಏನು ಎತ್ತಿಡ್ಲಿಕ್ಕೆ ಆಗೋದಿಲ್ಲ. ಜಸ್ಟ್ ಈಗ ರೆಡಿಯಾಗಿ ಮದುವೆಗೆ ಹೋಗ್ತೀವಿ. ನಂತರ ನಾಳೆ ಬಂದು ನಾನು ಎಲ್ಲನೂ ಕೂಡ ಅರೇಂಜ್ ಮಾಡ್ಕೊಳ್ತೀನಿ. ಸೊ ನೋಡಿ ಈಗ ಸೀರೆ ಇದನ್ನ ಚೂಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಸೀರೆ ಕೂಡ ಉಟ್ಕೊಂಡಿದ್ದೀನಿ. ಎಷ್ಟು ಚೆಂದ ಕೂತಿದೆ ನೋಡಿ, ಹೇಗೆ ಕಾಣಿಸ್ತಿದೆ ಅನ್ನೋದನ್ನ ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಸೀರೆ ಉಟ್ಕೊಂಡಿದ್ದಾಯ್ತು. ಹಾಗೆ ಹೇರ್ ಸ್ಟೈಲು ಕೂಡ ಏನ್ ಚೇಂಜ್ ಮಾಡೋದಿಲ್ಲ, ಇದೇ ರೀತಿ ಇರುತ್ತೆ. ಈ ರೀತಿಯ ಹೇರ್ ಸ್ಟೈಲ್ ನನ್ನ ಮುಖಕ್ಕೆ ತುಂಬಾನೇ ಚೆನ್ನಾಗಿ ಒಪ್ಪುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ಗೂ ಈ ರೀತಿಯ ಹೇರ್ ಸ್ಟೈಲ್ನೇ ಪ್ರಿಫರ್ ಮಾಡ್ತೀನಿ. ಸೊ ಇದನ್ನ ಹೇರ್ ಸ್ಟೈಲ್ ಅನ್ನೋದಕ್ಕಿಂತ ನಾರ್ಮಲ್ ಆಗಿ ಸ್ನಾನ ಮಾಡ್ತೀನಲ್ವಾ, ಆಗ ಜಸ್ಟ್ ಕೂದಲನ್ನ ಒದರ್ಸ್ಕೊಂಡು ನಾನು ಒಂದು ಕ್ಲಿಪ್ ಹಾಕೊಳ್ತೀನಿ ಅಷ್ಟೇ. ಇದೇ ರೀತಿ ಹೇರ್ ಸ್ಟೈಲು ನನ್ನ ಮುಖಕ್ಕೆ ತುಂಬಾನೇ ಚೆನ್ನಾಗಿ ಒಪ್ಪುತ್ತೆ. ಹಾಗಾಗಿ ಇವತ್ತು ಕೂಡ ನಾನು ಯಾವುದೇ ರೀತಿಯ ಜಡೆಯನ್ನ ಹಾಕ್ತಿಲ್ಲ, ಜಸ್ಟ್ ಕ್ಲಿಪ್ ಹಾಕೊಂಡು ಹಾಗೆ ಹೋಗ್ತಿದ್ದೀನಿ. ಸೊ ಮೇಕಪ್ ಅಂತೀರಾ, ಮೇಕಪ್ ಏನು ಮಾಡೋದಿಲ್ಲ, ನನಗೆ ಬರೋದು ಇಲ್ಲ ಬಿಡಿ. ಜಸ್ಟ್ ನಾರ್ಮಲ್ ಆಗಿ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. So BB cream, CC cream ಅದನ್ನೆಲ್ಲ ಕೂಡ ನಾನು ಯೂಸ್ ಮಾಡೋದಿಲ್ಲ. ಜಸ್ಟ್ ಈಗ ಲಕ್ಕಿದೆ ಕ್ರೀಮ್ನ ಹಾಕೊಳ್ತಿದ್ದೀನಿ. ಹಿಮಾಲಯ ಬೇಬಿ ಕ್ರೀಮ್ನ ಒಂಚೂರು ಹಾಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಪೌಡರನ್ನು ಹಾಕೊಳ್ತಿದ್ದೀನಿ. ನಂತರ ಒಂದು ಸ್ಟಿಕ್ಕರ್ನ ಇಟ್ಟು ಹಾಗೆ ಲಿಪ್ಸ್ಟಿಕ್ನ ಹಾಕೊಂಡ್ರೆ ನನ್ನ ಮೇಕಪ್ ಮುಗೀತು. ಈಗ ಓಲೆ ಮತ್ತು ಸರವನ್ನು ಹಾಕ್ಕೊಬೇಕು. ಸೊ ಇನ್ನೇನು ಓಲೆ ಇಟ್ಕೊಬೇಕು ಅನ್ನೋಷ್ಟರಲ್ಲೇ ಪಟ್ ಅಂತ ಪವರ್ ಹೋಯ್ತು. ಎಲ್ಲರೂ ಕೂಡ ರೆಡಿಯಾಗಿ ಹೊರಟು ನಿಂತಿದ್ರು. ಲಾಸ್ಟ್ಗೆ ನಾನು ಒಬ್ಬಳೇ ಇದ್ದಿದ್ದು. ನಾನು ಕೂಡ ಆಲ್ಮೋಸ್ಟ್ ರೆಡಿ ಆಗಿದ್ದೆ. ಇನ್ನೇನು ಓಲೆ ಮತ್ತು ಸರ ಒಂದು ಹಾಕೋಬೇಕಿತ್ತಷ್ಟೇ, ಅದನ್ನು ಕೂಡ ಹಾಕೊಂಡು ಮದುವೆಗೆ ಹೊರಟ್ವಿ. ಸೊ ಈಗ ಫಂಕ್ಷನ್ ಹಾಲ್ ಹತ್ರ ಬಂದಿದ್ದೀವಿ ನೋಡಿ. ಫಂಕ್ಷನ್ ಹಾಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಲೈಕ್ ಯಾವ ರೀತಿ ಇತ್ತು ಅಂದರೆ ಮಿನಿ ಪ್ಯಾಲೇಸ್ ಥರ ಇತ್ತು. ಹೊರಗಡೆಯಿಂದ ಫುಲ್ ವೈಟ್ ಆ್ಯಂಡ್ ವೈಟಲ್ಲೇ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಫಂಕ್ಷನ್ಗೆ ಬಂದಿರೋ ಗೆಸ್ಟ್ನೆಲ್ಲ welcome ಡ್ರಿಂಕಿಂದ welcome ಮಾಡ್ಕೊಳ್ತಿದ್ರು. ಹಾಗೆ ರಿಸೆಪ್ಷನ್ಗೆ ಅಮ್ಮ, ಅಣ್ಣ, ಅತ್ತಿಗೆ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ ಕೂಡ ಬಂದಿದ್ರು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು, ಹಾಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ದೀವಿ. ನಮ್ಮ ದೊಡ್ಡಪ್ಪ ಮಾತ್ರ ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ವೀಡಿಯೋಸ್ ನೋಡ್ತಿದ್ದಾರೆ. ಸೊ ಹಳೆ ಕಾಲದ್ದು ಪಿಕ್ಚರ್ಸ್ ಇದ್ದರೆ ಅದನ್ನು ನೋಡ್ತಿದ್ದಾರೆ. ಈ ಕಡೆ ಬಂದರೆ ಆಯುಷು, ನಮ್ಮ ಶೇಷು ಮತ್ತು ಲಕ್ಕಿ ಪುಟಾಣಿ ಮೂರು ಜನ ಫೋಟೋ ಶೂಟಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಹಾಗೆ ನನ್ನ ಸೊಸೆ ಒಂಚೂರು ವೀಡಿಯೋ ಮಾಡತ್ತೆ, ವೀಡಿಯೋ ಮಾಡತ್ತೆ, ನಾನು ತಿರುಗ್ತೀನಿ ಅಂತಿದ್ಲು. ಹಾಗಾಗಿ ವೀಡಿಯೋ ಮಾಡಿದೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಅಕ್ಕನ ಮನೆ ಅಲ್ಲೇ ಹತ್ರ ಇರೋದ್ರಿಂದ ಎಲ್ಲರೂ ಕೂಡ ಅಕ್ಕನ ಮನೆಗೆ ಹೋದ್ವಿ. ನಮ್ಮ ಲಕ್ಕಿ ಪುಟಾಣಿ ನೋಡಿ ಶೇಷು ಜೊತೆ ಎಷ್ಟು ಚೆಂದ ಕಾಣ್ತಿದ್ದಾನೆ ಕ್ಯೂಟಾಗಿ. ಸೊ ನಾನಂತೂ ಒಂದಷ್ಟು ಫೋಟೋಸ್ ಹಿಡಿಯೋಣ ಅಂತ ಹೇಳಿ ನಿಲ್ಸಿದ್ರೆ ನನ್ನ ಮಗ ಕೆಳಗಡೆನೇ ಇಳಿಲಿಲ್ಲ ಗೊತ್ತಾ, ಎಷ್ಟೊಂದು ಹಠ ಮಾಡ್ತಿದ್ದ. ಸೊ ಎತ್ಕೊಂಡೇ ಇದ್ದೆ. ನಂತರ ಮಾರ್ನಿಂಗ್ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಕ್ಕನ ಮನೆಗೆ ಬಂದಿದ್ದೀವಿ. ಹಾಗೆ ಮಾರ್ನಿಂಗ್ ಮುಹೂರ್ತಕ್ಕೆ ನಮ್ಮ ಮಾವನು ಕೂಡ ಬಂದಿದ್ರು, ಅಂದ್ರೆ ಅಮ್ಮ ಅವರ ಅಣ್ಣ. ಸೊ ಅವರು ಕೂಡ ಹಾಗೆ ದೊಡ್ಡಪ್ಪ ದೊಡ್ಡಮ್ಮನ ಮತ್ತೆ ಅಕ್ಕನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಮನೆಗೆ ಬಂದಿದ್ದಾರೆ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದೀವಿ. ಆಲ್ಮೋಸ್ಟ್ ಸಂಜೆ ತನಕ ಎಲ್ಲರೂ ಕೂಡ ಅಲ್ಲೇ ಇದ್ದು ಸಂಜೆ ಎಲ್ಲರೂ ಅವ್ರವ್ರ ಊರಿಗೆ ಹೊರಟ್ವಿ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಹಾಗೆ ಮಿಸ್ ಮಾಡದೆ ದಯವಿಟ್ಟು ವ್ಲಾಗ್ಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಕೂಡ thank you so much. Bye.